ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ ಜೊತೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಸೀದಾ ಇಲ್ಲಿಗೆ ಬಂದಿದ್ದಾರೆ ನೋಡಿ ನೀತು ಅವರು. ಹಾಯ್ ನೀತು ಅವರು, ಹೇಗಿದ್ದೀರಾ?
ಸೂಪರ್.
ಸೊ ಹೇಗೆ ಅನ್ಸ್ತಾ ಇದೆ, like after coming out from Bigg Boss, are you getting that recognition actually?
Yeah, like ಜನರ ಪ್ರೀತಿ ಕೊಡ್ತಾ ಇದ್ದಾರೆ. ನನ್ಗೆ ಏನ್ ಅನ್ಕೊಂಡು ಹೋಗಿದ್ದೆ ನನ್ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿನ ಮುಂಚೆ, ಸೊ ಅದು ಸಿಕ್ಕಿದೆ.
ಹಾ
ಆ ಒಂದು ಜನರಿಗೆ ಇವಾಗ ಗೊತ್ತಾಗಿದೆ, ನಾವು ನಾರ್ಮಲ್ ಆಗಿ ಜೀವನ ಮಾಡ್ಬೋದು, ನಾವು ಒಂದು ಸಮಾಜದ ಒಂದು ಪ್ರಜೆಯಾಗಿ ಬದುಕ್ಬೋದು ಅನ್ನೋ ರೀತಿಲಿ ಆ, ಒಂದು ಒಳ್ಳೆ ಇನಿಷಿಯೇಟಿವ್ ಅಂತ ಅನ್ಸುತ್ತೆ.
ಹ್ಮ್ ಪ್ರಜೆ ಈಕ್ವಾಲಿಟಿ.
ಆ, ಜನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಖುಷಿ ಖುಷಿ ಆಗ್ತಿದ್ದಾರೆ, ಇನ್ನೂ ಇರ್ಬೇಕಾಗಿತ್ತು ಅಂತ ಅನ್ನೋ ಒಂದು ಮಾತು ಬರ್ತಾ ಇದೆ.
ಹೌದು ಹೌದು,
ಅದು ಗೆದ್ದು ಬಂದಂಗೆ ಅಲ್ವಾ?
ಅಬ್ಸಲ್ಯೂಟ್ಲಿ. ಅದೇ ಅಂದ್ರೆ ಜನ ಇನ್ನೂ ಒಂದ್ ವಾರ ಇರ್ಬೇಕು ಅಂದ್ರೆ that means they are showering so much love ಅಂತ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಈಗ ಬಿಗ್ ಬಾಸ್ ಯಾರು ಗೆಲ್ಬಹುದು?
ನನ್ಗನ್ಸಿದ ಮಟ್ಟಿಗೆ ಈ ಸತಿ ಹೆಣ್ಮಕ್ಳೇ ವಿನ್ ಆಗ್ಬೇಕು ಅನ್ನೋದು ಆ, ನಂದಿದು.
ಹಾ
ಸಂಗೀತ ಆಗ್ಬೋದು.
ಹಾ
ಆ ಹುಡುಗರಲ್ಲಿ ಆಗ್ಬೇಕಂದ್ರೆ ಪ್ರತಾಪ್ ಪ್ರತಾಪು ಆ, ಆದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅವನು ಮನೆ ಒಳಗಡೆ ಎಂಟರ್ಟೈನ್ಮೆಂಟ್ ಬಿಟ್ಟು ಆ ಒಂದು ಸ್ಟ್ಯಾಂಡ್ ತಗೊಳ್ಳೋದಾಯ್ತು, ಏನಾದ್ರೂ ಮಾತಾಡೋದಾಯ್ತು, ನಾವು ಕರೆಕ್ಟ್ ಆಗಿ ಮಾತಾಡ್ತಿದ್ದ, ಕರೆಕ್ಟ್ ಆಗಿ ಇದ್ವಿ.
ಹಾ
ನಂದು ಬಿಗಿನಿಂಗ್ ಇಂದ ನನ್ ನನ್ನ ಅವನ ಒಂದು ಆ ಲೈಕ್ ಮಾತೇನಿತ್ತು, ರ್ಯಾಪೋ ಏನಿತ್ತು, ಅದಿನ್ನೂ ತೋರಿಸಿಲ್ಲ.
ರ್ಯಾಪೋ. ಹಾ
ಬಟ್ ಆ ಒಂದು ಕನೆಕ್ಷನ್ ಇತ್ತು. ಮಾತಾಡ್ಬೇಕಾ ನನ್ಗೆ ಗೊತ್ತಾಗ್ತಿತ್ತು ಅವ್ನು ಕರೆಕ್ಟ್ ಆಗಿ ಮಾತಾಡ್ತಿದ್ದಾನೆ, ಕರೆಕ್ಟ್ ಆಗಿ ಡಿಸಿಷನ್ ತಗೋತಿದ್ದಾನೆ. ಸೊ ಹಾಗಾಗಿ ಅವ್ನು ವಿನ್ ಆದ್ರೆ ಖುಷಿ.
ಸೊ ಕೆಲವರು ಪ್ರತಾಪ್ ತುಂಬಾ ಡೋಂಗಿ, ಸುಳ್ಳು ಹೇಳ್ತಾನೆ ಅಂತ ಆತರ ಹೇಳ್ತಾರೆ. ಬಟ್ ನಿಮ್ಗೆ ವೈಯಕ್ತಿಕವಾಗಿ ನೋಡ್ದಂಗೆ?
ಇಲ್ಲ, ಡೊಂಗಿ ನಂಗೆ ಯಾವತ್ತೂ ಅನ್ಸಿಲ್ಲ. ಆ, ಯಾಕಂದ್ರೆ like he's a pure hearted person. ಏನು ಮೇ ಬಿ ಹೊರಗಡೆ ಅವ್ನಿಗೆ ಏನೇನೋ ಪ್ರಾಬ್ಲಮ್ಸ್ಗಳಾಗಿತ್ತು, ಏನೇನೋ ಲೈಕ್ ನನ್ ನಾನು ಆ ಒಂದು ಸಿಚುವೇಶನ್ ಬಂದಿರೋದು ಡಿಸ್ಕ್ರಿಮಿನೇಷನ್ ಅನ್ನೋ ಒಂದು ಇದರಲ್ಲಿ.
ಹೌದು, ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಏಳು ಬೀಳು ಜನ್ ಒಂದು ಮನುಷ್ಯನ ಒಂದು ಸಹಜ ಗುಣ ಅದು. ಸೊ ಹಾಗಾಗಿ ಎಲ್ಲರೂ ಅಪ್ರಿಶಿಯೇಟ್ ಮಾಡ್ಬೇಕು ಅವ್ನಿಗೆ. ಅವ್ನ್ ಏನಿದಾನೆ ಅದು ತೋರಿಸಿದಾನೆ. ಅದ್ ನೂರ್ ದಿನ ನಾಟಕ ಆಡಕ್ ಆಗಲ್ಲ. ಸೊ ಹಾಗಾಗಿ ಅವನ ಅವನ ಆಟ ಆಡ್ತಿದ್ದಾನೆ.
ಹೌದೌದು.
ಸೊ ಎಲ್ಲರೂ ಅವ್ರವ್ರ ತರ ಆಟ ಆಡ್ತಿದ್ದಾನೆ. ಸೊ ಅವನು ಅವನ ಆಟ ಆಡ್ತಿದ್ದಾನೆ.
ಸೊ ಬಟ್ ನಿಮ್ಗೆ ಈಗ್ಲೂ ಸಹ ಕೆಲವರು ನಾಟಕ ಇನ್ನೂ ಆಡ್ತಾನೆ ಇದಾರೆ ಅಂತ ಅನ್ಸ್ತಾ ಇದೆಯಾ?
ಖಂಡಿತ ಆಡ್ತಿದ್ದಾರೆ. ಸೊ ಕ್ಯಾಮ್ರಾಗೋಸ್ಕರ ಒಂದೊಂದ್ಸತಿ ಮಾತಾಡೋರು ಇದ್ದಾರೆ, ಬಟ್ ಹೆಸರು ತಗೊಳಲ್ಲ.
ಹಾ.
ಅವ್ರು ಅವ್ರ ಆಟನೇ.